ಇದೇ ಸ್ಥಳಕ್ಕೆ ಬರ್ತೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ನಾವು ಏನು ಹೋರಾಟಗಾರರೇನು ಮತ್ತೆ ಬಡ ನೊಂದ ಜನರು ಏನು ಸರ್ಕಾರಕ್ಕೆ ತೆರಿಗೆ ಕಟ್ತಾರೆ ಅವರು ಏನು ಅಂತ ನಾವು ಸರ್ಕಾರಕ್ಕೆ ತೋರಿಸ್ತೇವೆ. ಮತ್ತೆ ಈ ಧರಣಿ ಇಲ್ಲಿ ಇವತ್ತಿಗೆ ಕೈ ಬಿಡ್ಬೋದು, ಇವತ್ತಿಗೆ ವೆಕೆಟ್ ಆಗ್ಬೋದು, ಇವತ್ತಿಗೆ ಎವಿಕ್ಷನ್ ಮಾಡಿಸ್ಬೋದು. ಬಟ್ ಆದ್ರೆ ನಾಳೆನೂ ಕೂಡ ಇದೇ ಧರಣಿ ಮುಂದುವರಿತದೆ. ಇಲ್ಲಿ ನಾವು ಪೊಲೀಸ್ನವ್ರಿಗೆ ಇದನ್ನ ತಡೆಯೋ ಶಕ್ತಿ ಇದ್ರೆ, ಪೊಲೀಸ್ನವ್ರಿಗೆ ತಡೆಯೋ ಶಕ್ತಿ ಇದ್ರೆ ಪ್ರತಿನಿತ್ಯ ನಾವು ಧರಣಿ ಮಾಡ್ತೀವಿ.
ಅವರೇ ಬರ್ತಾರೆ ಹೋಗೋಣ ಎಲ್ಲಾರು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರಕ್ಷಣೆ ಕೊಡದ ಜಿಲ್ಲಾ ತುಮಕೂರು ಎಸ್ಪಿಗೆ ಹೇಳಿ ಧಿಕ್ಕಾರ, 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 ರಕ್ಷಣೆ ಕೊಡದ ತುಮಕೂರು ಜಿಲ್ಲಾ ಎಸ್ಪಿಗೆ ಹೇಳಿ ಧಿಕ್ಕಾರ.
ಪ್ರತಿಭಟನೆ ಮಾಡ್ತಕ್ಕಂಥದ್ದು ಎಲ್ಲರ ಹಕ್ಕು, ಎಲ್ಲರ ಹಕ್ಕು. ಸಂವಿಧಾನದಲ್ಲೇ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಂತೇಳಿ ಏಕಾಏಕಿಯಾಗಿ ಯಾರೇ ಪ್ರತಿಭಟನೆ ಮಾಡಬೇಕಾದ್ರೂ ಕೂಡ ಅದಕ್ಕೊಂದು ನಿಯಮ ಇರುತ್ತೆ. ಪ್ರತಿಭಟನೆ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಇದೆಲ್ಲ ಒಂದಿಷ್ಟು ನಿಯಮಗಳಿರ್ತವೆ. ಅವರು ಪರ್ಮಿಷನ್ ತೊಗೋಬೇಕು, DC ಅವ್ರ ಹತ್ರ ಅಥವಾ SP ಅವ್ರ ಹತ್ರ ಪರ್ಮಿಷನ್ ತೊಗೋಬೇಕು, ಇಂಥ ಕಡೆ ಮಾಡ್ತೀವಿ ಅಂತ ಮೊದಲೇ ತಿಳಿಸ್ಬೇಕು, ಇದೆಲ್ಲ ಇದೆ. ನಾವು ಬೆಂಗಳೂರಿನಲ್ಲಿ ನಾವೆಲ್ಲ ವಿರೋಧ ಪಕ್ಷದಲ್ಲಿದ್ದಾಗ ಅದನ್ನೇ ಮಾಡ್ತಿದ್ದೋ, ನಾವೆಲ್ಲ ಪರ್ಮಿಷನ್ ತೊಗೊಳ್ತಿದ್ದೋ. ನಮ್ಮನ್ನು ಒಂದು ವೇಳೆ ಪರ್ಮಿಷನ್ ತೊಗೊಳ್ಳದೆ ಏಕಾಏಕಿಯಾಗಿ ಮಾಡೋಕೆ ಹೋದರೆ ನಮ್ಮನ್ನೆಲ್ಲ ಅರೆಸ್ಟ್ ಮಾಡ್ತಿದ್ರು. ನಾವೆಲ್ಲ ಎಷ್ಟೋ ಸರಿ ನಮ್ಮನ್ನು ಅರೆಸ್ಟ್ ಮಾಡಿಸಿ ಎಲ್ಲ ಕರ್ಕೊಂಡೋಗಿದ್ದಾರೆ. ಆದ್ದರಿಂದ ಅವರು ಪರ್ಮಿಷನ್ ತೊಗೊಂಡು ಅವರ ಸ್ಥಳ ನಿಗದಿ ಮಾಡಿ ಮಾಡೋದಕ್ಕೆ ಯಾರ್ದು ಅಭ್ಯಂತರ ಇಲ್ಲ. ಅದೇನು DC ಅವರು SP ಅವರು ಪರ್ಮಿಷನ್ ಕೊಡ್ತಾರೆ, ಅವ್ರು ಇಂಥ ಕಡೆ ಮಾಡಿ ಅಂತ ಹೇಳ್ತಾರೆ, ಅಲ್ಲಿ ಮಾಡ್ಬೋದು.
ಇಲ್ಲಿ ಕೋರಾದಲ್ಲೂ ಕೂಡ ತಾವೇ ಕೊಟ್ಟಂತ ಪತ್ರಗಳಿಗೆ ಅಲ್ಲಿ ಸ್ಥಳ ಕೊಟ್ಟಿಲ್ಲ ಖಾಲಿ.
ಅದೆಲ್ಲ ಬಿಡ್ರಿ, ಅವೆಲ್ಲ ದಿನನಿತ್ಯ ನಡೀತಾ ಇರುತ್ತೆ. ಯಾವ್ದಾರ ಇಂಪಾರ್ಟೆಂಟ್ ಪ್ರಶ್ನೆ ಕೇಳಿ, ಸಣ್ಣ ಪುಟ್ಟದ್ದು ಕೇಳಬೇಡಿ. Thank you. ಯಾವುದೋ 3 ಸೈಟ್ ಕೊಟ್ಟಿದ್ದಕ್ಕೆ ಪ್ರಶ್ನೆ ಕೇಳಿ.
ಅವ್ರಿಗೆ
ಏಯ್, ಯಾವ್ದಾರ ಇಂಪಾರ್ಟೆಂಟ್ ಇದೆ ಅದಕ್ಕೆ ಪ್ರೆಸ್ನವ್ರು ನೀವು ನಿಮಗೆ ತುಮಕೂರು ಪ್ರೆಸ್ಸಿಗೆ ಯಾರು ಅವರು ಯಾರು ಬೆಲೆ ಕೊಡೋಲ್ಲ.
ಅಲ್ಲ ಸರ್, ಅವರು ಅಲ್ಲ ಸರ್, ನಿಮ್ಮ ಅಲ್ಲ ಸರ್, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಇದಲ್ಲ ಸರ್, ಅದಕ್ಕೆ ಕೇಳಿದ್ದು ನಾವು ಅಷ್ಟೇ ಸರ್. ಯಾಕಂದ್ರೆ ಲೋಕಲ್ ಆಗಿ ಯಾಕಂದ್ರೆ
ಯಾವ್ದು ಅದು ಸಣ್ಣ ವಿಚಾರಪ್ಪ, ಅಲ್ಲೇ ಸಾಲ್ವ ಪಂಚಾಯತಿನವ್ರು ಮಾಡ್ಕೊಳ್ಳೋದು, ಅದು ನನ್ನ ತನಕ ಬರುತ್ತಾ?
ಅವರು ಅವ್ರು ಆಗಲ್ಲ ಅಂದಿದ್ದಕ್ಕೆ ನಿಮ್ಮ ಅವ್ರು ಸಾಲ ಮಾಡ್ತಿಲ್ಲ ಅಂದ್ರೆ ನಿಮ್ಮ ಹತ್ರ ಬಂದಿದೆ ಸರ್.
ಹಾಂ, ನನ್ನ ಹತ್ರ ಏನೂ ಬಂದಿಲ್ಲ, ಅದು ಅವ್ರು ಮಾಡ್ಕೊಂತಾರೆ, ಟೈಮ್ ತಗೊಳುತ್ತೆ ಅವೆಲ್ಲ. ಸುಮ್ಮನೆ ಏನೋ ಕೇಳೋದು.